ನಮ್ಮ ನೋಟಿಫೈಡ್ ಏರಿಯಾ ನಗರಸಭೆ ಉಪ ಕಚೇರಿಗೆ ಬಂದ ಬಂದಿರತಕ್ಕಂಥದ್ದು. ಇಲ್ಲಿ ನಗರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ನಗರಸಭೆ ವತಿಯಿಂದ ಏನು ಊಟ ಕೊಡ್ತಾ ಇದ್ದಾರೆ, ತಿಂಡಿ ಕೊಡ್ತಾ ಇದ್ದಾರೆ, ಒಳ್ಳೆಯ ವಿಚಾರ. ಆದರೆ ಅದ್ರ ಬಗ್ಗೆ ನಾವು ವಿರೋಧ ಇಲ್ಲ. ಈಗ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದ್ರಿಂದ ಪ್ಲಾಸ್ಟಿಕ್ ಇಲ್ಲ ಅಂದ್ಬಿಟ್ಟು ತಟ್ಟೆಯಲ್ಲಿ ಮತ್ತು ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಆ ಬಾಕ್ಸಲ್ಲಿ ಎಷ್ಟು ಜನಕ್ಕೆ ಕೊಡೋಕ್ಕಾಗುತ್ತೆ? ಬಾಕ್ಸಲ್ಲಿ ಕೊಟ್ಟು ತಟ್ಟೆಲ್ಲಿ ತಗೊಂಡು ಎಲ್ಲಿ ತಿನ್ನೋಕ್ಕಾಗುತ್ತೆ? ಹಂಗಾಗೋದಿಲ್ಲ. ಬಾಳೆ ಎಲೆಯಲ್ಲಿ ಅನ್ನನ ಇಟ್ಟು ಅಥವಾ ಏನು ನಿಮ್ಮ ತಿಂಡಿನ ಊಟನ ಏನು ಕೊಡ್ತೀರೋ ಅದು ಬಾಳೆ ಎಲೆಯಲ್ಲಿ ಇಟ್ಟು ಅವ್ರಿಗೆ ಮುಂಚೆ ಹೆಂಗೆ ಪ್ಯಾಕೆಟ್ ಮಾಡಿ ಕೊಡ್ತೀರೋ ಅದೇ ರೀತಿ ಪ್ಯಾಕೆಟ್ ಮಾಡಿ ಕೊಡ್ಬೇಕು. ಇಲ್ಲಾಂದ್ರೆ ಪಾಪ ಅವ್ರಿಗೆ ತಟ್ಟೆ ಇಟ್ಕೊಂಡು ಎಲ್ಲೆಲ್ಲಿ ಹೋಗ್ಬೇಕು? ತಟ್ಟೆ ಇಟ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ದಯಮಾಡಿ ನಗರಸಭಾ ಕಮಿಷನರ್ ಅವರು, ಎ ಸಿ ಅವರು, ಜಿಲ್ಲಾ ಮಂತ್ರಿಗಳು ಕ್ರಮ ವಹಿಸ್ಬೇಕು. ಈ ಥರ ಕೊಟ್ಟರೆ ನಿಜಕ್ಕೂ ಅವ್ರಿಗೆ ತೊಂದರೆ ಆಗುತ್ತೆ. ನೀವು ಬಾಳೆ ಎಲೆ ಸಿಗುತ್ತೆ, ಬಾ ಏನು ಪ್ಲಾಸ್ಟಿಕ್ ಕವರ್ಗೆ ಹದಿನೈದು ರೂಪಾಯಿ ಆದರೆ ಬಾಳೆ ಎಲೆಗೆ ಬರೀ ಹತ್ತು ರೂಪಾಯಿಗೆ ಬಾಳೆ ಎಲೆ ಸಿಗುತ್ತೆ. ಆ ಬಾಳೆ ಎಲೆ ತಗೊಂಬೋದು. ಬಾಳೆ ಎಲೆ ತಗೊಂಡು ಬಾಳೆ ಎಲೆಯಲ್ಲಿ ಪ್ಯಾಕ್ ಮಾಡಿ ಪೌರ ಕಾರ್ಮಿಕರಿಗೆ ಅನ್ಯಾಯ ಮಾಡಬೇಡ್ರಿ. ಪೌರ ಕಾರ್ಮಿಕರಿದ್ರೆ ಈ ದೇಶ ಉಳಿತಕ್ಕಂಥದ್ದು. ಪೌರ ಕಾರ್ಮಿಕರಿಗೆ ಗೌರವಯುತವಾಗಿ ನಡೆಸ್ಕೋಬೇಕು. ಯಾರೇ ಯಾವುದೇ ಇಲಾಖೆ ಆಗಿರ್ಬೋದು, ಪೌರ ಕಾರ್ಮಿಕರು ಈ ದೇಶದ ಆಸ್ತಿ. ರೈತರು, ಸೈನಿಕರು ಹೆಂಗೆ ಆಸ್ತಿ ದೇಶಕ್ಕೆ, ಪೌರ ಕಾರ್ಮಿಕರು ಈ ದೇಶಕ್ಕೆ ಆಸ್ತಿ. ಅವ್ರಿಗೆ ಸರಿಯಾದ ರೀತಿ ನಡೆಸ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಪ್ಯಾಕೆಟಲ್ಲೇ ಕೊಡಬೇಕು.